ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ನಾವಿವತ್ತು ವಿಶೇಷವಾಗಿ ಈ ಒಂದು ಕಾಳಸರ್ಪ ದೋಷ, ಆ ಕಾಳಸರ್ಪ ದೋಷವನ್ನು ಜನ್ಮ ಜನ್ಮಾಂತರ ಕಾಳದ ಸರ್ಪದೋಷವನ್ನು ನಾವು ನಿವಾರಿಸ್ಕೋಬೋದು. ಅದು ಈ ಒಂದು ನಾಗರ ಪಂಚಮಿ ದಿನ ಈ ಒಂದೇ ಒಂದು ಕಾರ್ಯಗಳನ್ನು ಮಾಡೋದ್ರಿಂದ ನಾವು ನಾಗರ ಪಂಚಮಿ ದಿನ ಈ ಒಂದು ಕಾರ್ಯವನ್ನು ತಪ್ಪದೆ ಚಾಚು ತಪ್ಪದೆ ಮಾಡಿದ್ದೇ ಆದಲ್ಲಿ ನಮ್ಮ ಜೀವನದಲ್ಲಿ ಈ ಕಾಳಸರ್ಪ ದೋಷದಿಂದ ಆಗುವ ಸಮಸ್ಯೆಗಳಿಂದ ನಾವು ಮುಕ್ತಿ ಪಡಿಬೋದಾಗೈತಿ. ಈ ಕಾಳಸರ್ಪ ದೋಷದಿಂದ ನಾವು ವಿಶೇಷವಾಗಿ ನಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಅನಾನುಕೂಲಗಳನ್ನು ಹೊಂದ್ತೀವಿ. ಅಂದ್ರೆ ಯಾವುದೇ ರೀತಿಯ ಒಂದು ದುಡ್ಡಿನ ಸಮಸ್ಯೆ ಆಗಿರ್ಬೋದು, ಜನರು ನಮ್ಮ ಜೊತೆ ಬೆರೆಯುವುದಾಗಿರಲಿ, ಯಾವುದೇ ರೀತಿಯಾಗಿ ನಮ್ಮ ಮಾನಸಿಕ ನೆಮ್ಮದಿಯನ್ನು ಅದು ಈ ಕಾಳಸರ್ಪ ದೋಷ ಕಿತ್ತು ನಿಂತದಂತ ಹೇಳ್ಬೋದು. ಹಾಗಾಗಿ ಈ ಒಂದು ಕಾಳಸರ್ಪ ದೋಷ ಇತ್ತಪ್ಪ ಅಂತಂದ್ರೆ ಆ ಕಾಳಸರ್ಪ ದೋಷವನ್ನು ನಿವಾರಣೆ ಮಾಡ್ಕೊಳೋದು ನಮ್ಮ ಮನೆಯಲ್ಲೇ ನಾವು ನಿವಾರಣೆ ಮಾಡ್ಕೋಬೋದಾಗೈತಿ. ಅದು ಯಾವ ಥರನಾಗಿ ಅನ್ನೋದನ್ನು ನಾನು ಈಗ ಹೇಳ್ತೀನಿ ಮುಂದೆ. ನೀವು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ, ಅಂದ್ರೆ ನಿಮ್ಗೆ ಪೂರ್ತಿ ಗೊತ್ತಾಗ್ತದೆ. ಈಗ ಕಾಳಸರ್ಪ ದೋಷ ಇತ್ತಪ್ಪ ಅಂತಂದ್ರೆ ನಾವು ವಿಶೇಷವಾಗಿ ಕುಕ್ಕೆ ಸುಬ್ರಹ್ಮಣ್ಯ ಇಂಥ ಒಂದು ನಾಗಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನಮ್ಮ ಹೆಸರಿನಿಂದ ಪೂಜೆಯನ್ನು ಮಾಡಿಸಿ ಆರಾಧನೆಯನ್ನು ನಾಗಾರಾಧನೆಯನ್ನು ಮಾಡಿಸಿ ಬರುವಂಥ ಒಂದು ಸಂಪ್ರದಾಯನೂ ಐತಿ ನಿಜ. ಎಷ್ಟೋ ಜನರಿಗೆ ನಮಗೆ ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಅಲ್ಲಿ ನಮಗೆ ಗೊತ್ತಾಗೋದಿಲ್ಲ, ಅಥವಾ ನಮಗೆ ಗಾಡಿ ವೆಹಿಕಲ್ದು ಏನೋ ಒಂದು ಸಮಸ್ಯೆಯಿಂದ ನಮಗೆ ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಇಂಥವೆಲ್ಲ ಹಲವಾರು ಜನರದ್ದು ಎಲ್ಲ ರೀತಿಯೂ ಎಲ್ಲರದ್ದು ಅದೇ ಥರನಾಗಿ ಇರೋದಿಲ್ಲಲ್ಲ. ಆ ಕಾರಣಕ್ಕಾಗಿ ಯಾರಿಗೆ ಇಂಥ ಒಂದು ಕ್ಷೇತ್ರಗಳಿಗೆ ಹೋಗಿ ನಿಮ್ಮ ಕಾಳಸರ್ಪ ದೋಷವನ್ನು ನೀವು ನಿವಾರಣೆ ಮಾಡ್ಕೊಳಕ್ಕೆ ಆಗೋದಿಲ್ವೋ ಅಂಥವರು ಅವಶ್ಯವಾಗಿ ನಿಮ್ಮ ಮನೆಯಲ್ಲಿ ನೀವು ಈ ಒಂದು ನಾಗ ಚತುರ್ಥಿ ನಾಗಪಂಚಮಿ ದಿನ ಈ ಒಂದು ಕಾರ್ಯ ಮಾಡೋದ್ರಿಂದ ನೀವು ಅವಶ್ಯವಾಗಿ ಆ ನಾಗ ಕಾಳಸರ್ಪ ದೋಷವನ್ನು ಜನ್ಮ ಜನ್ಮಾಂತರ ಕಾಳ ಸರ್ಪದೋಷವನ್ನು ನೀವು ನಿವಾರಣೆ ಮಾಡ್ಕೋಬೋದಾಗೈತಿ. ಈ ಒಂದು ಕಾಳಸರ್ಪ ದೋಷದಿಂದ ನಿಮ್ಮ ಜೀವನದಲ್ಲಿ ಏನೇನು ಕಾಡ್ತೈತಪ್ಪ ಅಂತಂದ್ರೆ ಹಣದ ಕೊರತೆ ಆಗ್ತತಿ, ಮತ್ತು ಕನಸಿನಲ್ಲಿ ನಿಮಗೆ ಈ ಒಂದು ಸರ್ಪಗಳು ಕಾಣ್ತಾವ, ಮತ್ತು ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡೋಕೆ ಹೋಗ್ರಿ ಅವು ಅರ್ಧಕ್ಕೆ ನಿಲ್ತಾವ, ಮತ್ತು ಒಂದು ಮನೆ ಕಟ್ಟಿದ್ರು ಅರ್ಧಕ್ಕೆ ನಿಲ್ತದೆ, ಮದುವೆ ಮಾಡೋಕೆ ಹೋದರೂ ಅರ್ಧ ಆಗ್ತದೆ, ಒಂದು ಮದುವೆ ಆದಪ್ಪ ಅಂತಂದ್ರೆ ಡಿವೋರ್ಸ್ ಆಗ್ತೈತಿ. ಹಿಂಗೆ ಹಲವಾರು ರೀತಿಯ ತೊಂದರೆಗಳನ್ನು ಈ ಒಂದು ಕಾಳಸರ್ಪ ದೋಷ ನಿಮ್ಮ ಜೀವನದಲ್ಲಿ ಕೊಡುತ್ತದಂತ ಹೇಳ್ಬೋದಾಗೈತಿ.
ಎಷ್ಟು ನಾವು ಶ್ರಮಪಟ್ಟು ದುಡಿದ್ರೂ ನಮಗೆ ಆ ಶ್ರಮಪಟ್ಟು ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಸಿಗುವುದೇ ಇಲ್ಲ. ಆ ಮಾಡಿರುವಂಥ ಎಲ್ಲ ಶ್ರಮ ವ್ಯರ್ಥವಾಗ್ತೈತೆ ಅಂತ ಹೇಳ್ಬೋದು. ಜೀವನದಾಗ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ನಿಮ್ಮ ಜೀವನದಲ್ಲಿ ಇದೇ ಥರ ತೊಂದರೆಗಳು ಬರ್ತಾನೆ ಇರ್ತಾವೆ ನೋಡಿ. ಈ ಒಂದು ಕಾಳಸರ್ಪ ದೋಷ ಇತ್ತಂದ್ರೆ ಅದ್ರಾಗ ಕನಸಿನಲ್ಲಿ ಸಾವಾದಂತೆ ಹಾವುಗಳು ಬರೋದು, ಸರ್ಪಗಳು ಕಾಲು ಹಿಡಿದು ಏರೋದು, ಈ ಥರ ಇರುವುದೆಲ್ಲವೂ ಇದು ಒಂದು ಕಾಳಸರ್ಪ ದೋಷ ಸೂಚನೆ ಅಂತ ಹೇಳ್ಬೋದಾಗೈತಿ. ಇನ್ನೂ ಹೆಚ್ಚಾಗಿ ದಿನದಿಂದ ದಿನಕ್ಕೆ ನಿಮಗೆ ವೈರಿಗಳು, ಶತ್ರುಗಳು ದಿನದಿಂದ ಹೆಚ್ಚಾಗ್ತಾ ಹೋಗ್ತಾರೆ. ಇಷ್ಟೆಲ್ಲದಕ್ಕೂ ಈ ಒಂದು ಕಾಳ ಸರ್ಪದೋಷದಿಂದ ಆಗುವಂಥ ಎಲ್ಲ ಅನಾಹುತಕ್ಕೂ ನೀವು ಯಾವುದೇ ಒಂದು ಕ್ಷೇತ್ರಗಳಿಗೆ ಹೋಗದೇ ಇದ್ದಂಥ ಆಗದಂಥ ಸಂದರ್ಭದಲ್ಲಿ ನಾವು ಮನೆಯಲ್ಲಿ ಈ ಒಂದು ನಾಗ ಚತುರ್ಥಿ, ನಾಗರ ಪಂಚಮಿ ದಿನ ಪ್ರತಿನಿತ್ಯ ಇಪ್ಪತ್ತೊಂದು ದಿನಗಳ ಕಾಲ ನೀವು ಆ ಮಹಾವಿಷ್ಣುವನ್ನ ಮೂರ್ತಿಯನ್ನು, ಆ ಫೋಟೋವನ್ನು ಇಟ್ಟು ನಿತ್ಯ ಪೂಜೆ ಮಾಡೋದ್ರಿಂದ ನೀವು ಈ ಮಹಾಕಾಳ ಸರ್ಪದೋಷವನ್ನು ಕಡಿಮೆ ಮಾಡ್ಕೋಬೋದು. ಅದನ್ನು ಈ ನಾಗ ಚತುರ್ಥಿ ಅಥವಾ ನಾಗಪಂಚಮಿ ಈ ದಿನದಂದು ಶುರು ಮಾಡಬೇಕು. ಅಲ್ಲಿಂದ ಇಪ್ಪತ್ತೊಂದು ದಿನಗಳ ಕಾಲ ನಿತ್ಯ ಪರ್ಯಂತರ ನೀವು ಈ ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ಮಹಾಕಾಲ ಸರ್ಪದೋಷ ನಿವಾರಣೆ ಆಗ್ತೈತಿ. ಅದೇ ಥರನಾಗಿ ಈ ಒಂದು ಕಾಳಸರ್ಪದೋಷ ನಿವಾರಣೆ ಮಾಡ್ಕೋಬೇಕಾತಂದ್ರೆ ನೀವು ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡು ಆ ತೆಂಗಿನಕಾಯಿಯನ್ನು ಒಂದು ಹರಿಯುವಂಥ ಹಳ್ಳ ಆಗಿರಲಿ, ಹೊಳೆ ಆಗಿರಲಿ, ಕೆನಾಲ್ ಆಗಿರಲಿ, ಯಾವುದೋ ಒಂದು ಪ್ರದೇಶ ಇದ್ದಲ್ಲಿ ಹೋಗಬೇಕು. ಹೋಗಿ ಆ ಒಂದು ತೆಂಗಿನಕಾಯಿಗೆ ಅರಿಶಿನ ಕುಂಕುಮದಿಂದ ಪೂಜೆ ಹಚ್ಚಿ ಅಲಂಕರಿಸಿ ಆ ಒಂದು ತೆಂಗಿನಕಾಯಿಯನ್ನು ನಿಮ್ಮ ಮುಖದ ಮೇಲೆ ಮೂರು ಸ ಏಳು ಸಾರಿ ನಿವಾಳಿಸಿ, ಮೂರು ಅಥವಾ ಏಳು ಸಾರಿ ನಿವಾಳಿಸಿ ಆ ಒಂದು ಮಹಾವಿಷ್ಣುವಿನ ಶ್ಲೋಕವನ್ನು ನಿಮ್ಮ ಮನದಲ್ಲಿ ಹೇಳಿ, ನನಗೆ ಈ ಕಾಳಸರ್ಪದೋಷ ಎಲ್ಲವೂ ನಿವಾರಣೆ ಆಗಲಿ, ನನ್ನ ಸರ್ವಕರ್ಮ ನಿವಾರಣೆ ಆಗಲಿ ಅಂಥೇಳಿ ನಿಮ್ಮ ಮನಸ್ಸಿನಲ್ಲಿ ಏಳು ಸಾರಿ ಹೇಳಿಬಿಟ್ಟು ಈ ಒಂದು ಕಾಯಿಯನ್ನು ನೀರಿನಲ್ಲಿ ಹರಿಬಿಡೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಈ ಮಹಾ ಕಾಳಸರ್ಪ ದೋಷವನ್ನು ನೀವು ಪರಿಹಾರ ಮಾಡ್ಕೊಂಡಂತಾಗುತ್ತೆ. ಆ ಕಾರಣಕ್ಕಾಗಿ ತಪ್ಪದೇ ಈ ಒಂದು ಕಾರ್ಯ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಎಲ್ಲ ರೀತಿಯಿಂದ ಒಳಿತನ್ನು ಕಾಣ್ತೀರಿ. ಯಾವಾಗಲೂ ನೀವು ಯಾವುದೇ ಒಂದು ಕಾರ್ಯ, ಯಾವುದೇ ಒಂದು ಪೂಜೆ ಮಾಡಿದ ಕೂಡ ಅದರ ಫಲ ನಿಮ್ಗೆ ಆಗಿಂದಾಗ ದೊರಕೋದಿಲ್ಲ. ಯಾವುದೇ ಒಂದು ನಾವು ಊಟ ಮಾಡಿದ್ದು ಆ ಒಂದು ಡೈಜೆಷನ್ ಆಗ್ಬೇಕಾದ್ರೆ ನಮಗೆ ಹೆಂಗೆ ಸಮಯ ಬೇಕೋ ಹಂಗೆ ಈ ಒಂದು ನೀವು ಪೂಜೆ ಮಾಡಿದಂಥ ಅದರ ಫಲ ನೀವು ದೊರಕಬೇಕಾತಂದ್ರೆ ಒಂದಿಷ್ಟು ಸಮಯಗಳ ಕಾಲ ಹೋಗ್ತತಿ. ಅಲ್ಲಿವರೆಗಿಂದ ನಿಮ್ಮ ಮನಸ್ಸನ್ನು ನಿಮ್ಮನ್ನು ನಿಮ್ಮ ಹತೋಟಿಯಲ್ಲಿ ಇಟ್ಕೊಂಡು ಶಾಂತಿದಾಯಕವಾಗಿ ಆ ಮಹಾದೇವನನ್ನು ನೆನೆಯುತ್ತಾ, ಮಹಾವಿಷ್ಣುವನ್ನು ನೆನೆಯುತ್ತಾ ನಿಮ್ಮ ಜೀವನದಲ್ಲಿ ಈ ಮಹಾಕಾಳ ಸರ್ಪ ದೋಷವನ್ನು ನಿವಾರಣೆ ಮಾಡಿಕೊಂಡು ಸಂತೋಷ ಸಮೃದ್ಧಿಯ ಬದುಕು ನೀವು ಸಾಗಿಸ್ರಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.